ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to My Study Strategy YouTube channel. So KE ಕಡೆಯಿಂದ UPSC ಹಾಗೂ banking ಹಾಗೂ Group-C ಎಕ್ಸಾಮ್ಗಳಿಗೆ ಕೋಚಿಂಗ್ ನೀಡಲು ವಿದ್ಯಾರ್ಥಿಗಳ ಆಯ್ಕೆ ಸಂಬಂಧಪಟ್ಟ ಹಾಗೆ ಪರೀಕ್ಷೆ ಏನದ 19 ಜುಲೈರಂದು ನಡೆಸಲು ಉದ್ದೇಶಿಸಲಾಗಿದೆ. ಸೊ ಅದರ ಬಗ್ಗೆ ಏನೈತಿ, ಹಾಲ್ ಟಿಕೆಟನ್ನು ಈಗ KE ಕಡೆಯಿಂದ ಬಿಡುಗಡೆಗೊಂಡಿದೆ. ಸೊ ಅದನ್ನು ಯಾವ ರೀತಿ ಡೌನ್ಲೋಡ್ ಮಾಡೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಮೊದಲಿಗೆ ಇಲ್ಲಿ ನೀವು ಈ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಪರೀಕ್ಷೆ ಅರ್ಜಿ ಸಂಖ್ಯೆ ಹಾಗೂ ಕ್ಯಾಪ್ಚರ್ ಕೋಡನ್ನು ಹಾಕಿ ಇಲ್ಲಿ ಕೆಳಗೆ ಸಬ್ಮಿಟ್ ಮೇಲೆ ಸಲ್ಲಿಸಿ. ಸೊ ಇದನ್ನು ಸಲ್ಲಿಸಿದ ನಂತರ ನಿಮಗೆ ಈ ರೀತಿಯಾಗಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕೆಳಗೆ ಡೌನ್ಲೋಡ್ ಅಡ್ಮಿಟ್ ಕಾರ್ಡ್ ಅಂತ ಅದ. ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮ್ಮ ಒಂದು ಹಾಲ್ ಟಿಕೆಟ ಡೌನ್ಲೋಡ್ ಆಗುತ್ತೆ. ಸೊ ಹಾಲ್ ಟಿಕೆಟ್ನಲ್ಲಿ ಸೂಚನೆಗಳ ಏನೇನು ಕೊಟ್ಟಿದ್ದಾರೆ ಅಂತಲೂ ಇಲ್ಲಿ ನೀವು ನೆಕ್ಸ್ಟ್ ನೋಡ್ಬೋದು.
ಸೊ ಕೆಳಗಡೆ ನೋಡ್ಬೋದು ನೀವು. ಸೊ ಈ ರೀತಿಯಾಗಿ ಹಾಲ್ ಟಿಕೆಟ್ ಇರ್ತದೆ. ಸೊ ಇಲ್ಲಿ ರಿಜಿಸ್ಟರ್ ನಂಬರ್, ಅಭ್ಯರ್ಥಿ ಹೆಸರು, ಹಾಗೆ ಇಲ್ಲಿ ಸೆಂಟರ್ ಕೂಡ, ಹಾಗೆ ನಿಮ್ಮ ಸೆಂಟರ್ ಯಾವುದು ಅನ್ನೋದನ್ನು ಇಲ್ಲಿ ಕೆಳಗಡೆ ಕೊಟ್ಟಿರ್ತಾರೆ. ನೆಕ್ಸ್ಟ್ ಇಲ್ಲಿ ನಿಮ್ಮ ಅರ್ಜಿ ಸಂಖ್ಯೆ ಇದೆ. ಸೊ ಇಲ್ಲಿ 19 ಜುಲೈ 2025 ಶನಿವಾರದಿಂದ 2:30ರಿಂದ 4:30ವರೆಗೆ ಏನೈತಿ ಇದು ಎಕ್ಸಾಮ್ ಇರ್ತದೆ, ಜನರಲ್ ಪೇಪರ. ಸೊ ನೆಕ್ಸ್ಟ್ ಇಲ್ಲಿ ಸೂಚನೆಗಳನ್ನು ಏನು ಕೊಟ್ಟಿದ್ದಾರೆ ಅಂತ ಇಲ್ಲಿ ನೀವು ನೋಡ್ಬೋದು. ಸೊ ಇತ್ತೀಚೆಗೆ ಬಸ್, ರೈಲು ಇತ್ಯಾದಿ ವಿಳಂಬವಾಗುತ್ತಿರುವ ಹಿನ್ನೆಲೆಯಲ್ಲಿ ನಿಗದಿತ ಸಮಯಕ್ಕಿಂತ 2 ಗಂಟೆಗಳ ಕಾಲ ಏನೈತಿ ಮುಂಚಿತವಾಗಿ ಇಲ್ಲಿ ಬರಬೇಕಂತ ಇಲ್ಲಿ ಅವರ ತಿಳಿಸಿರ್ತಾರೆ. ನೆಕ್ಸ್ಟು ಅಭ್ಯರ್ಥಿಗಳು ಪರೀಕ್ಷಾ ಕೊಠಡಿಯ ಒಳಗೆ ಯಾವುದೇ ರೀತಿಯ ಎಲೆಕ್ಟ್ರಾನಿಕ್ ಉಪಕರಣಗಳ, ಕ್ಯಾಲ್ಕುಲೇಟ್ರ, ಮೊಬೈಲ್ ಫೋನ, ಬ್ಲೂಟೂತ, ಪೇಪರ, ಚೀಟ್ಸ, ಬುಕ್ಸ ಯಾವುದೇ ರೀತಿಯನ್ನು ತರುವುದನ್ನು ನಿಷೇಧಿಸಿದ್ದಾರೆ. ಹಾಗೆ ಇಲ್ಲಿ ಅಭ್ಯರ್ಥಿಗಳು ಕಡ್ಡಾಯವಾಗಿ ಏನೈತಿ ಒಂದು ಯಾವುದೇ ಗುರುತಿನ ಚೀಟಿಯನ್ನು ಒಯ್ಯಬೇಕು. ನಿಮ್ಮ ಡ್ರೈವಿಂಗ್ ಲೈಸೆನ್ಸ ಅಥವಾ ಪಾಸ್ಪೋರ್ಟ ಅಥವಾ ಆಧಾರ್ ಕಾರ್ಡ್ ಅಥವಾ ಪ್ಯಾನ್ ಕಾರ್ಡ್ ಅಥವಾ ಮತದಾರರ ಗುರುತಿನ ಚೀಟಿ ಅಂದರೆ ಎಲೆಕ್ಷನ್ ಕಾರ್ಡ್. ಸೊ ಇದರಲ್ಲಿ ಯಾವ್ದಾದ್ರು ಒಂದನ್ನು ನೀವು ಒಯ್ಬೇಕಾಗುತ್ತೆ ಹಾಲ್ ಟಿಕೆಟ್ ಜೊತೆಗೆ. ನೆಕ್ಸ್ಟ್ ಇಲ್ಲಿ ಗಡಿಯಾರ ಇವನ್ನೆಲ್ಲ ಕಟ್ಟೋದನ್ನು ಕೂಡ ನಿಷೇಧಿಸಿದ್ದಾರೆ. ನೆಕ್ಸ್ಟ್ ಇಲ್ಲಿ ಮೊದಲನೇ ಬೆಲ್ ಆದ ತಕ್ಷಣ ಏನೈತಿ ಇಲ್ಲಿ 2 ಗಂಟೆ ನಂತರ ನೀವು ಪರೀಕ್ಷಾ ಕೊಠಡಿ ಒಳಗೆ ಹೋಗಿ ನಿಮ್ಮ ಒಂದು ಆಸನದಲ್ಲಿ ಕುಳಿತುಕೊಳ್ಬೇಕು. ನೆಕ್ಸ್ಟ್ ಮೂರನೇ ಬೆಲ್ಗೆ ಏನೈತಿ ಇಲ್ಲಿ 2:30 ನಂತರ ಏನೈತಿ ಪರೀಕ್ಷಾ ಕೊಠಡಿ ಒಳಗೆ ಏನೈತಿ ನಿಮ್ಗೆ 2:30 ಆದ ನಂತರ ಪ್ರವೇಶಿಸಲು ಏನೈತಿ ಅನುಮತಿಯನ್ನು ನೀಡಲಾಗುವುದಿಲ್ಲ ಅಂತಲೂ ಇಲ್ಲಿ ತಿಳಿಸಿರ್ತಾರೆ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಆಗಿ ಇಲ್ಲಿ ನೋಡ್ಬೋದು ನೀವು, ನೀಲಿ ಅಥವಾ ಕಪ್ಪು. ಸೊ ಇಲ್ಲಿ ನೀಲಿ ಅಥವಾ ಕಪ್ಪು ಶಾಯಿ ಬಾಲ್ ಪೆನ್ನನ್ನು ನೀವು ಉಪಯೋಗಿಸಬೇಕು ಈ OMR ಸೀಟನ್ನು ತುಂಬಲಿಕ್ಕೆ.
ನೆಕ್ಸ್ಟ್ ಅದೇ ರೀತಿ OMR ಸಂಬಂಧಪಟ್ಟ ಹಾಗೆ ಕೆಲವು ಸೂಚನೆಗಳದಾವ, ನೀವು ನೋಡ್ಕೋಬೋದು. ನೆಕ್ಸ್ಟ್ ಇಲ್ಲಿ 4:30 ಮುಗಿಯೋವರೆಗೆ, ಅಂದ್ರೆ ಟೈಮಿಂಗ್ ಪೂರ್ತಿ ಮುಗಿಯೋವರೆಗೆ ಏನೈತಿ ಅಭ್ಯರ್ಥಿಗಳನ್ನ ಪರೀಕ್ಷಾ ಕೊಠಡಿಯಿಂದ ಹೊರಗೆ ಹೋಗಲು ಅನುಮತಿಯನ್ನು ನೀಡಲಾಗುವುದಿಲ್ಲ. ಸೊ ಇಲ್ಲಿ 2:30ಗೆ ಎಕ್ಸಾಮ್ ಸ್ಟಾರ್ಟ್ ಆತಂದ್ರೆ 4:30 ಆಗೋವರೆಗೆ ಏನೈತಿ ಯಾವುದೇ ಅಭ್ಯರ್ಥಿಯನ್ನು ಹೊರಗಡೆ ಬಿಡುವುದಿಲ್ಲ ಅಂತಲೂ ಇಲ್ಲಿ ತಿಳಿಸಿರ್ತಾರೆ. ನೆಕ್ಸ್ಟ್ ಇಲ್ಲಿ ತುಂಬು ತೋಳಿನ ಶರ್ಟ್ ಧರಿಸಿ ಹಾಜರಾಗಬಾರ್ದು ಅಂತ ಇಲ್ಲಿ ತಿಳಿಸಿದ್ದಾರೆ. ಅಂದ್ರೆ ನೀವು ಹಾಫ್ ತೋಳನ್ನು ಹಾಕೊಂಡು ಹೋಗ್ಬೇಕು ಅಥವಾ ಟಿ ಶರ್ಟ್ಗಳನ್ನ ನೀವು ಹಾಕೊಂಡು ಹೋಗ್ಬೇಕು, ಹಾಫ್ ತೋಳಿನ ಟಿ ಶರ್ಟ್. ನೆಕ್ಸ್ಟ್ ಇಲ್ಲಿ ಯಾವುದೇ ರೀತಿಯ ಆಭರಣಗಳನ್ನು ಧರಿಸಿರಬಾರ್ದು. ಸೊ ಇಲ್ಲಿ ಮಂಗಳಸೂತ್ರನ ಅಂದ್ರೆ ತಾಳಿಯನ್ನು ಹೊರತುಪಡಿಸಿ ಇಲ್ಲಿ ಯಾವುದೇ ರೀತಿಯ ಆಭರಣಗಳನ್ನ ಧರಿಸಿರಬಾರ್ದು. ನೆಕ್ಸ್ಟ್ ಇಲ್ಲಿ ಫೇಶಿಯಲ್ ಡಿಟೆಕ್ಷನ್ ಇರೋದರಿಂದ ಏನೈತಿ ನೀವು ಒಂದು ತಾಸಾದರೂ ಮೊದಲು ಏನೈತಿ ನೀವು ಪರೀಕ್ಷಾ ಕೇಂದ್ರದ ಆವರಣದಲ್ಲಿ ಇಲ್ಲಿ ಇರಬೇಕಾಗ್ತದೆ ಅಂತಲೂ ಇಲ್ಲಿ ತಿಳಿಸಿದ್ದಾರೆ. ಸೊ ಇದನ್ನು PDO exam ಟೈಮ್ದಲ್ಲೂ ಈ ರೀತಿ ಮಾಡಿದರು. ಸೊ ನಿಮ್ಗೆ ಗೊತ್ತಾಗಿರ್ಬೇಕು ಯಾವ ರೀತಿ ಇದು ಮಾಡ್ತಾರೆ ಅನ್ನೋದನ್ನು. ಸೊ ಇದಿಷ್ಟು ಏನೈತಿ ಈ IAS ಹಾಗೂ banking coaching ಏನೈತಿ ಸಂಬಂಧಪಟ್ಟ ಹಾಗೆ ಎಕ್ಸಾಮ, ಫ್ರೀ ಕೋಚಿಂಗ್ ಸಂಬಂಧಪಟ್ಟ ಹಾಗೆ ಎಕ್ಸಾಮ್ ನಡೆಸತ್ತಾರೋ. ಸೊ UPSC ಮತ್ತು banking ಸಂಬಂಧಪಟ್ಟ ಹಾಗೆ ಫ್ರೀ ಕೋಚಿಂಗ್ ಆಗಿರ್ತದೆ ಇದು. ಸೊ ಇದಿಷ್ಟು ಈ ಒಂದು ಮಾಹಿತಿಯಾಗಿತ್ತು. ಸೊ ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿರಿ, ಹಾಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಯಾಕಂದರೆ ನಾವು ಹೊಸ ವಿಡಿಯೋನ ಅಪ್ಲೋಡ್ ಮಾಡಿದಾಗ ನಿಮಗೆ ಬೇಗನೆ ನೋಟಿಫಿಕೇಶನ್ ಬರ್ತದೆ. So thank you so much.